ನಮಸ್ತೆ ಎಲ್ರಿಗೂ, welcome to dhaatreedream. ನಾನು ನಿಮ್ಮ ಸುಪ್ರೀತ ಮಾಡುವ ನಮಸ್ಕಾರಗಳು. ನಾವು ಹಿಂದಿನ ವಿಡಿಯೋದಲ್ಲಿ ರೋಹಿಣಿ ನಕ್ಷತ್ರದ ಬಗ್ಗೆ ತಿಳ್ಕೊಂಡಿದ್ದೀವಿ, ಉಳಿದ ನಕ್ಷತ್ರಗಳ ಬಗ್ಗೆ ಮುಂದೆ ನೋಡುವ. ಇವತ್ತಿನ ವಿಡಿಯೋದಲ್ಲಿ ಒಂದನೇ ಮನೆ ಲಗ್ನಭಾವ, ತನುಭಾವ ಅಂತ ನಾವೇನು ಕರಿತೀವಿ, ಅದರ ಫಲ ನೋಡುವುದು ಹೇಗೆ. ಈಗ ನಿಮ್ಮದು ಯಾವುದೇ ಲಗ್ನ ಆಗಿರಲಿ, ಮೇಷದಿಂದ ಮೀನದವರೆಗೆ 12 ಲಗ್ನಗಳಲ್ಲಿ ನಿಮ್ಮದು ಯಾವುದೇ ಲಗ್ನ ಆಗಿರಲಿ, ಆ ಲಗ್ನ ಭಾವದ ಫಲ ನೋಡುವುದು ಹೇಗೆ. ಲಗ್ನ ಅಂದರೆ ಗೊತ್ತುಂಟು, ವ್ಯಕ್ತಿಯ ದೇಹ, ರೂಪ, ಆಕಾರ, ಸ್ವಭಾವ ಇದನ್ನೆಲ್ಲ ಇಂಡಿಕೇಟ್ ಮಾಡುವಂಥದ್ದು ಲಗ್ನ ಭಾವ. ನಾನು ಕೆಲವೊಂದು ಪಾಯಿಂಟ್ಸ್ನ ಹೇಳ್ತೇನೆ, ನಿಮ್ಮದು ಯಾವುದೇ ಲಗ್ನ ಆಗಿದ್ರೂ ಅದಕ್ಕೆ ಅಪ್ಲೈ ಮಾಡಿಕೊಂಡು ನೋಡಿದ್ರಾಯಿತು. ಫಾರ್ ಎಕ್ಸಾಂಪಲ್, ಈಗ ಸಿಂಹ ಲಗ್ನದ ಜಾತಕ ತಗೊಳ್ಳುವ. 1 2 3 4 5 6 7 8 9 10 11 12. ಫಸ್ಟ್ ಪಾಯಿಂಟ್, ಲಗ್ನಾಧಿಪತಿ 6 8 12ರಲ್ಲಿ ಸ್ಥಿತವಾಗಿ ಇದ್ದರೆ ಆ ಜಾತಕದವರಿಗೆ ಆರೋಗ್ಯದಲ್ಲಿ ಸಮಸ್ಯೆ ಇರುತ್ತೆ. ಈಗ ನಿಮ್ಮ ಜಾತಕದಲ್ಲಿ ಲಗ್ನಾಧಿಪತಿ ಲಗ್ನವನ್ನು 1 ಅಂತ ಕನ್ಸಿಡರ್ ಮಾಡಿ ಎಣಿಸಿದಾಗ 6ನೇ ಮನೆ, 8ನೇ ಮನೆ, 12ನೇ ಮನೆ, ಈ ಮೂರು ಮನೆಯಲ್ಲಿ ಯಾವುದಾದರೂ ಒಂದು ಮನೆಯಲ್ಲಿ ಲಗ್ನಾಧಿಪತಿ ಹೋಗಿ ಕೂತಿದ್ರೆ ಆಗ ಆರೋಗ್ಯದಲ್ಲಿ ವ್ಯತ್ಯಾಸ ಆಗುತ್ತೆ. ನಿಮ್ಮ ಜಾತಕದಲ್ಲಿ ನಿಮ್ಮ ಲಗ್ನಾಧಿಪತಿ ಲಗ್ನವನ್ನು 1 ಅಂತ ಕನ್ಸಿಡರ್ ಮಾಡಿ ಎಣಿಸಿದಾಗ 6ನೇ ಮನೆ, 8ನೇ ಮನೆ, 12ನೇ ಮನೆ, ಈ ಮೂರು ಮನೆಯಲ್ಲಿ ಯಾವುದಾದರೂ ಒಂದು ಮನೆಯಲ್ಲಿ ಲಗ್ನಾಧಿಪತಿ ಹೋಗಿ ಕೂತ್ರೆ ಆರೋಗ್ಯದಲ್ಲಿ ಸಮಸ್ಯೆ ಇರುತ್ತೆ. 6ನೇ ಮನೆ ಎನಿವೇ ರೋಗದ ಮನೆ, 8ನೇ ಮನೆಯಲ್ಲಿ ಹೋಗಿ ಕೂತ್ರೆ ಅನ್ಕ್ಯೂರೇಬಲ್ ಡಿಸೀಸಸ್ ಅಥವಾ chronic diseases persisting for long time, ಬಹಳ ಕಾಲ ಪೀಡಿಸುವಂತಹ ಕಾಯಿಲೆಗಳು ಇರುತ್ತೆ. ಹಾಗೆ 12ನೇ ಮನೆಯಲ್ಲಿ ಹೋಗಿ ಕೂತ್ರು ಸಹ ದೇಹ ವೀಕ್ ಆಗುತ್ತೆ, ಅಥವಾ 12ನೇ ಮನೆಯ ಅಧಿಪತಿ ಬಂದು ಲಗ್ನ ಭಾವದಲ್ಲಿ ಕೂತ್ರೆ ದೇಹ ವೀಕ್ ಆಗುತ್ತೆ. ಹಾಗಾಗಿ 6 8 12ರಲ್ಲಿ ಲಗ್ನಾಧಿಪತಿ ಹೋಗಿ ಕೂತ್ರೆ ದೇಹ ಒಂದಲ್ಲ ಒಂದು ಸಮಸ್ಯೆಗೆ ಈಡಾಗುತ್ತೆ. ನೆಕ್ಸ್ಟ್, ಲಗ್ನದಲ್ಲಿ ಅಶುಭ ಗ್ರಹಗಳಿದ್ರೆ ಆರೋಗ್ಯದಲ್ಲಿ ಸಮಸ್ಯೆ ಇರುತ್ತೆ. ಅಶುಭ ಗ್ರಹಗಳು ಯಾವುದು? ಸೂರ್ಯ, ಮಂಗಳ, ಶನಿ, ರಾಹು, ಕೇತು ಮತ್ತು ಅಶುಭ ಗ್ರಹಗಳ ಜೊತೆಗೆ ಸೇರಿದಂಥ ಬುಧ. ಯಾವುದೇ ಅಶುಭ ಗ್ರಹ ಲಗ್ನದಲ್ಲಿ ಸ್ಥಿತವಾಗಿ ಇದ್ದರೆ ಆಗ ಆರೋಗ್ಯ ಸುಸ್ಥಿತಿಯಲ್ಲಿ ಇರುವುದಿಲ್ಲ. ಈ ಜಾತಕದಲ್ಲಿ ಲಗ್ನಾಧಿಪತಿ ಸೂರ್ಯ. ಸೂರ್ಯ ಅಶುಭ ಗ್ರಹ ಹೌದು, ಆದರೆ ಅವನು ಇಲ್ಲಿ ಲಗ್ನಾಧಿಪತಿ ಆಗ್ತಾನೆ. ಲಗ್ನಾಧಿಪತಿಯನ್ನು ಅಶುಭ ಗ್ರಹ ಅಂತ ಕನ್ಸಿಡರ್ ಮಾಡಲಿಕ್ಕೆ ಇಲ್ಲ. ನಾವು ಯಾವುದೇ ಲಗ್ನವನ್ನು ತಗೊಂಡ್ರು ಲಗ್ನಾಧಿಪತಿ ಅಶುಭ ಗ್ರಹ ಆಗಿದ್ರೂ ಕೂಡ ಅವನನ್ನು ಅಶುಭ ಗ್ರಹ ಅಂತ ಕನ್ಸಿಡರ್ ಮಾಡಬಾರ್ದು. ಯಾಕಂದರೆ ಯಾವುದೇ ಭಾವ ಬಲವಾಗಿರಬೇಕು ಅಂದರೆ ಆ ಭಾವದ ಅಧಿಪತಿ ಆ ಭಾವದಲ್ಲೇ ಇರಬೇಕು, ಅದು ಸ್ವಕ್ಷೇತ್ರವಾಗುತ್ತೆ. ಅಥವಾ ಕೇಂದ್ರ ತ್ರಿಕೋನದಲ್ಲಿ ಇರಬೇಕು, ಅಥವಾ ಉಚ್ಚ ಕ್ಷೇತ್ರದಲ್ಲಿ ಇರಬೇಕು, ಅಥವಾ ತನ್ನ ಮನೆಯನ್ನು ತಾನೇ ದೃಷ್ಟಿಸಿ ನೋಡಬೇಕು. ಆಗ ಆ ಭಾವ ಬಲವಾಗುತ್ತೆ, ಸ್ಟ್ರಾಂಗ್ ಆಗುತ್ತೆ, ಒಳ್ಳೆ ಫಲ ಕೊಡುತ್ತೆ. ಹಾಗಾಗಿ ಇಲ್ಲಿ ಸಿಂಹ ಲಗ್ನ ಆಗಿ ಸೂರ್ಯ ಅಶುಭ ಗ್ರಹ ಆದರೂ ಕೂಡ ತನ್ನ ಮನೆಯಲ್ಲೇ ಸ್ಥಿತವಾಗಿ ಇದ್ರೆ ಅಶುಭ ಗ್ರಹ ಅಂತ ಕನ್ಸಿಡರ್ ಮಾಡಬಾರ್ದು. ಅಥವಾ ಮೇಷ ಲಗ್ನ ಆಗಿ ಕುಜ ತನ್ನ ಮನೆಯಲ್ಲೇ ಲಗ್ನದಲ್ಲೇ ಸ್ಥಿತವಾಗಿ ಇದ್ರೆ ಆ ಮನೆಯನ್ನು ಸ್ಟ್ರಾಂಗ್ ಮಾಡ್ತಾನೆ ಹೊರತು ಅಲ್ಲಿ ಅಶುಭನಾಗುವುದಿಲ್ಲ. ಹಾಗೆ ಮಕರ ಲಗ್ನ ಆಗಿ ಶನಿ ತನ್ನ ಮನೆಯಲ್ಲೇ ಕೂತಿದ್ರೆ, ಮಕರದಲ್ಲೇ ಕೂತಿದ್ರೆ ತನ್ನ ಮನೆಯನ್ನು ತಾನು ಹಾಳು ಮಾಡುವುದಿಲ್ಲ. ಸೊ ಲಗ್ನದಲ್ಲಿ ಅಶುಭ ಗ್ರಹಗಳು ಅಂದರೆ ಲಗ್ನಾಧಿಪತಿಯನ್ನು ಬಿಟ್ಟು ಬೇರೆ ಅಶುಭ ಗ್ರಹಗಳು ಲಗ್ನದಲ್ಲಿ ಸ್ಥಿತವಾಗಿ ಇದ್ದರೆ ಆಗ ಆರೋಗ್ಯ ಹದಗೆಡುತ್ತೆ. ಅದು ಮೇಯ್ನ್ ಆಗಿ ಲಗ್ನದಲ್ಲಿ ಯಾವ ಗ್ರಹ ಕೂತಿದೆಯೋ ಆ ಗ್ರಹದ ದಶ ಅಥವಾ ಭುಕ್ತಿಯಲ್ಲಿ ಆ ವ್ಯಕ್ತಿಯ ಆರೋಗ್ಯಕ್ಕೆ ಸಂಬಂಧಪಟ್ಟಂತಹ ವ್ಯತ್ಯಾಸಗಳು ಆತನಿಗೆ ಸಿಗುತ್ತೆ. ಲಗ್ನ ಅಥವಾ ಲಗ್ನಾಧಿಪತಿಯ ಜೊತೆಯಲ್ಲಿ ಶುಭ ಗ್ರಹಗಳಿದ್ರೆ ಅಥವಾ ದೃಷ್ಟಿಸಿದರೆ ಜಾತಕರು ಸೌಮ್ಯ ಸ್ವಭಾವದವರಾಗಿರ್ತಾರೆ ಮತ್ತು ಸುಂದರ ರೂಪವುಳ್ಳವರಾಗಿರ್ತಾರೆ. ಈಗ ಶುಭಚಂದ್ರ ಲಗ್ನ ಅಥವಾ ಲಗ್ನಾಧಿಪತಿಯ ಜೊತೆಯಲ್ಲಿ ಇದ್ರೆ, ಸಂಯೋಗ ಆಗಿದ್ರೆ ಒಳ್ಳೆ ಪಾಸಿಟಿವ್ ಮನಸ್ಥಿತಿಯವನಾಗಿರ್ತಾನೆ, ನೋಡ್ಲಿಕ್ಕೆ ಸುಂದರನಾಗಿರ್ತಾನೆ. ಹಾಗೆ ಬುಧ ಕೂತಿದ್ರೆ ಬುದ್ಧಿವಂತನಾಗಿರ್ತಾನೆ, ಸಾಫ್ಟ್ ನೇಚರ್ನವನಾಗಿರ್ತಾನೆ, ಹಾಸ್ಯ ಪ್ರವೃತ್ತಿ ಇರುತ್ತೆ, ಲೆಕ್ಕಾಚಾರದಲ್ಲಿ ನಿಪುಣತೆ ಇರುವಂತಹ ವ್ಯಕ್ತಿ ಆಗಿರ್ತಾನೆ. ಹಾಗೆ ಗುರು ಲಗ್ನ ಅಥವಾ ಲಗ್ನಾಧಿಪತಿಯ ಜೊತೆಗಿದ್ರೆ ನಾಲೆಜ್ ಹೊಂದಿರುವಂತಹ ವ್ಯಕ್ತಿ ಆಗಿರ್ತಾನೆ, ಭಕ್ತಿವಂತನಾಗಿರ್ತಾನೆ, ವಿದ್ಯಾವಂತನಾಗಿರ್ತಾನೆ, ನೀತಿವಂತನಾಗಿರ್ತಾನೆ. ಅದೇ ಶುಕ್ರ ಇದ್ರೆ ಹೆಣ್ಣಿನ ಸ್ವಭಾವ, ಸಾಫ್ಟ್ ನೇಚರ್ಡ್, ಕಲೆಗಳಲ್ಲಿ ಆಸಕ್ತಿ ಇರುವಂತನಾಗಿರ್ತಾನೆ, ಸುಂದರವಾಗಿ ಕಾಣುವಂತರಾಗಿರ್ತಾರೆ ಅಂತ ಅರ್ಥ. ಸೊ ಹಾಗಾಗಿ ಈ ಗ್ರಹಗಳು ಲಗ್ನ ಅಥವಾ ಲಗ್ನಾಧಿಪತಿಯ ಜೊತೆಗಿದ್ದಾಗ ಆ ವ್ಯಕ್ತಿಯ ಸ್ವಭಾವದಲ್ಲಿ ಈ ಸೌಮ್ಯತೆ ಕಾಣಬಹುದು. ಇದು ಎಲ್ಲ ಲಗ್ನಕ್ಕೂ ಅಪ್ಲೈ ಆಗುತ್ತೆ. ಅದೇ ರೀತಿ ಲಗ್ನ ಅಥವಾ ಲಗ್ನಾಧಿಪತಿಯ ಜೊತೆಯಲ್ಲಿ ಅಶುಭ ಗ್ರಹಗಳಿದ್ರೆ ಅಥವಾ ದೃಷ್ಟಿಸಿದ್ರೆ ಜಾತಕರು ಕ್ರೂರ ಸ್ವಭಾವದವರಾಗಿರ್ತಾರೆ, ನೋಡ್ಲಿಕ್ಕೆ ಅಷ್ಟು ಸುಂದರವಾಗಿ ಕಾಣುವುದಿಲ್ಲ. ಅಂದ್ರೆ ಆಗ ಹೇಳ್ದಲ್ಲ, ಅದರ ಅಪೋಸಿಟ್. ಲಗ್ನದಲ್ಲಿ ಅಶುಭ ಗ್ರಹಗಳಿದ್ದು ಅಥವಾ ಅಶುಭ ಗ್ರಹಗಳು ಲಗ್ನವನ್ನು ಅಥವಾ ಲಗ್ನಾಧಿಪತಿಯನ್ನು ದೃಷ್ಟಿಸಿದ್ರೆ ಆ ಗ್ರಹಗಳ ಸ್ವಭಾವ ಮತ್ತು ರೂಪ ಆತನಲ್ಲಿ ಬರುತ್ತೆ. ಫಾರ್ ಎಕ್ಸಾಂಪಲ್, ಕುಜ ಇದ್ರೆ ತುಂಬ ಕಮಾಂಡಿಂಗ್ ಆಗಿರ್ತಾರೆ, ಸಿಡುಕು ಸ್ವಭಾವದವರಾಗಿರ್ತಾರೆ, ಆತುರ ಅವಸರ ಬುದ್ಧಿ ಉಳ್ಳವರಾಗಿರ್ತಾರೆ. ಹಾಗೆ ಶನಿ ಇದ್ರೆ, ಶನಿ ಲಗ್ನದಲ್ಲೇ ಇದ್ರೆ ಅಥವಾ ಲಗ್ನಾಧಿಪತಿಯ ಜೊತೆಗಿದ್ರೆ ಆ ವ್ಯಕ್ತಿ ತುಂಬ ಸ್ಲೋ ಇರ್ತಾರೆ, ಮಂದ ಸ್ವಭಾವದವರಾಗಿರ್ತಾರೆ, ಸೋಮಾರಿತನ ಇರುತ್ತೆ, ಅವರ ಜೀವನದಲ್ಲಿ ಎಲ್ಲವೂ ಸಹ ನಿಧಾನವಾಗಿ ಮೂವ್ ಆಗುತ್ತೆ, ಅಷ್ಟು ಫಾಸ್ಟಾಗಿ ಏನೂ ಮಾಡಲಿಕ್ಕೆ ಅವರಿಗೆ ಆಸಕ್ತಿ ಇರುವುದಿಲ್ಲ. ಆದರೆ ಅಶುಭ ಗ್ರಹಗಳೇ ಲಗ್ನಾಧಿಪತಿಯಾಗಿ ತನ್ನ ಮನೆಯಲ್ಲಿ ಇದ್ದರೆ ಅಥವಾ ತನ್ನ ಮನೆಯನ್ನು ದೃಷ್ಟಿಸಿದರೆ ಈ ಥಿಯರಿ ಅಪ್ಲೈ ಆಗುವುದಿಲ್ಲ. ಹಾಗೆ ಉಚ್ಚ ಕ್ಷೇತ್ರ ಆದರೂ ಕೂಡ ಇದು ಅಪ್ಲೈ ಆಗಲ್ಲ. ಲಗ್ನಾಧಿಪತಿ ಕೇಂದ್ರ ತ್ರಿಕೋನದಲ್ಲಿ ಸ್ಥಿತವಿದ್ರೆ ಸದೃಢ ಕಾಯನಾಗಿರ್ತಾನೆ. ನಿಮ್ಮದು ಯಾವುದೇ ಲಗ್ನ ಆಗಿರಲಿ, ಲಗ್ನದಿಂದ ಎಣಿಸಿದಾಗ ಕೇಂದ್ರ ಸ್ಥಾನ ಯಾವುದು? 1ನೇ ಮನೆ, 4ನೇ ಮನೆ, 7ನೇ ಮನೆ, 10ನೇ ಮನೆ. ಹಾಗೆ ತ್ರಿಕೋನ ಸ್ಥಾನ 5ನೇ ಮನೆ, 9ನೇ ಮನೆ. ಈ ಮನೆಗಳಲ್ಲಿ ಲಗ್ನಾಧಿಪತಿ ಹೋಗಿ ಕೂತಿದ್ರೆ ಲಗ್ನಾಧಿಪತಿಗೆ ಬಲ ಸಿಗುತ್ತೆ. ಕೇಂದ್ರ ತ್ರಿಕೋನ ಸ್ಥಾನಗಳು ತುಂಬ ಶುಭ ಸ್ಥಾನಗಳು. ಅದರಲ್ಲೂ ತ್ರಿಕೋನ ಸ್ಥಾನ 9ನೇ ಮನೆ ಬಹಳ ಯೋಗಕಾರಿಯಾಗಿರುವಂಥದ್ದು, ತುಂಬ ಶುಭವಾಗಿರುವಂಥದ್ದು. ಆದ್ದರಿಂದ ಲಗ್ನಾಧಿಪತಿ ಕೇಂದ್ರ ಅಥವಾ ತ್ರಿಕೋನದಲ್ಲಿ ಸ್ಥಿತವಿದ್ರೆ ಆ ವ್ಯಕ್ತಿಯ ದೇಹ ಚೆನ್ನಾಗಿರುತ್ತೆ, ಆರೋಗ್ಯಕರವಂತನಾಗಿರ್ತಾನೆ, ದೈಹಿಕವಾಗಿ ಅವನು ಸದೃಢನಾಗಿರ್ತಾನೆ.
ಲಗ್ನಾಧಿಪತಿ ಅಸ್ತನಾಗಿದ್ರೆ ಅಥವಾ ನೀಚನಾಗಿದ್ರೆ ಅಥವಾ ಶತ್ರು ರಾಶಿಯಲ್ಲಿ ಸ್ಥಿತನಾಗಿ ಇದ್ರೆ ದೇಹದಲ್ಲಿ ರೋಗ ಇರುತ್ತೆ. ಈಗ ಮಿಥುನ ಲಗ್ನ ಅನ್ಕೊಳ್ಳಿ, ಅದರ ಅಧಿಪತಿ ಬಂದು ಬುಧ. ಬುಧ ಸೂರ್ಯನ ಜೊತೆ ಇದ್ರೆ 13 ಡಿಗ್ರಿ ಒಳಗಡೆ ಇದ್ರೆ ಆಗ ಬುಧ ಅಸ್ತನಾಗ್ತಾನೆ, ಅವನಿಗೆ ಪವರ್ ಕಡಿಮೆ ಆಗುತ್ತೆ. ಲಗ್ನಾಧಿಪತಿ ಅಂದ್ರೇ ನಮ್ಮ ದೇಹ, ಆ ದೇಹನೇ ಪವರ್ ಕಳ್ಕೊಂಡಂಗಾಯ್ತು ಸರ್ಟೆನ್ ಎಕ್ಸ್ಟೆಂಟ್, ಆಗ ದೇಹ ವೀಕ್ ಆಗುತ್ತೆ. ಆದ್ದರಿಂದ ಅನಾರೋಗ್ಯ ಬರುವಂತಹ ಸಾಧ್ಯತೆ ಜಾಸ್ತಿ ಇರುತ್ತೆ. ಹಾಗೆ ನೀಚನಾದ್ರೆ, ಈಗ ಬುಧ ಮೀನರಾಶಿಯಲ್ಲಿ ನೀಚನಾಗ್ತಾನೆ ಅಲ್ವಾ, ಬುಧ ಲಗ್ನಾಧಿಪತಿಯಾಗಿ ಮೀನರಾಶಿಯಲ್ಲಿ ಹೋಗಿ ಕೂತಿದ್ರೆ ನೀಚನಾಗುವುದರಿಂದ ದೇಹ ವೀಕ್ ಆಗುತ್ತೆ, ಆರೋಗ್ಯ ಹದಗೆಡುವಂತಹ ಸಾಧ್ಯತೆ ಇರುತ್ತೆ. ನೆಕ್ಸ್ಟ್ ಶತ್ರು ರಾಶಿಯಲ್ಲಿ ಸ್ಥಿತನಿದ್ರೆ, ಈಗ ವೃಷಭ ಲಗ್ನ ತಗೊಳ್ಳುವ, ಅಧಿಪತಿ ಯಾರು? ಶುಕ್ರ ಅಲ್ವಾ. ಶುಕ್ರ ಬಂದು ಚಂದ್ರನ ಮನೆಯಲ್ಲಿ ಇರ್ಬೋದು, ಅಥವಾ ಸಿಂಹದಲ್ಲಿ ಇರ್ಬೋದು, ಅಥವಾ ಧನಸ್ಸು ಇರ್ಬೋದು, ಅಥವಾ ಮೀನರಾಶಿ ಇರ್ಬೋದು. ಅವನ ಶತ್ರು ರಾಶಿಯಲ್ಲಿ ಸ್ಥಿತನಿದ್ದಾಗ ಕೂಡ ಆರೋಗ್ಯದಲ್ಲಿ ಸಣ್ಣ ಮಟ್ಟದಲ್ಲಿ ವ್ಯತ್ಯಾಸಗಳು ಕಂಡುಬರುತ್ತೆ. ಕೇಂದ್ರ ತ್ರಿಕೋನದಲ್ಲಿ ಶುಭ ಗ್ರಹಗಳು ಸ್ಥಿತವಿದ್ರೆ ರೋಗದಿಂದ ಬಳಲುವುದಿಲ್ಲ ಅಥವಾ ಈಸಿಯಾಗಿ ಪರಿಹಾರ ಸಿಗುತ್ತೆ. ಈಗ ಶುಭ ಗ್ರಹಗಳು ಗುರು, ಶುಕ್ರ, ಶುಭ ಬುಧ ಮತ್ತು ಶುಭ ಚಂದ್ರ. ಕೇಂದ್ರ ಸ್ಥಾನಗಳು 1, 4, 7, 10, ತ್ರಿಕೋನ ಸ್ಥಾನಗಳು 5 ಮತ್ತು 9. ಈ ಮನೆಗಳಲ್ಲಿ ಹೆಚ್ಚು ಶುಭ ಗ್ರಹಗಳಿದ್ದು, ಒಂದಕ್ಕಿಂತ ಹೆಚ್ಚು ಶುಭ ಗ್ರಹಗಳಿದ್ದಾಗ ನಮಗೆ ಆರೋಗ್ಯದಲ್ಲಿ ವೃದ್ಧಿ ಇರುತ್ತೆ. ಆರೋಗ್ಯದಲ್ಲಿ ಸಮಸ್ಯೆ ಬರಲ್ಲ ಅಂತ ಹೇಳಲಿಕ್ಕಾಗಲ್ಲ. ಯಾಕಂದರೆ ಕೇಂದ್ರ ತ್ರಿಕೋನ ಸ್ಥಾನಗಳಲ್ಲಿ ಶುಭಗ್ರಹಗಳಿದ್ದೂ ಕೂಡ ಲಗ್ನಾಧಿಪತಿಯ ಸ್ಥಿತಿ ಸರಿ ಇಲ್ಲದೆ ಇರುವಾಗ ಅಥವಾ ಲಗ್ನದ ಮೇಲೆ ಅಶುಭ ಗ್ರಹಗಳ ಪ್ರಭಾವ ಇರಬಹುದು. ಅಂತಹ ಸಂದರ್ಭದಲ್ಲಿ ಕೇಂದ್ರ ತ್ರಿಕೋನದಲ್ಲಿ ಶುಭಗ್ರಹಗಳಿದ್ದಾಗ ನಮಗೆ ಆರೋಗ್ಯ ಸರಿ ಇರುತ್ತೆ ಅಂತ ಅಲ್ಲ. ಇಲ್ಲಿ ಅರ್ಥ ಮಾಡ್ಕೊಳ್ಬೇಕಾಗಿರುವುದು ಏನಂದ್ರೆ, ಲಗ್ನಾಧಿಪತಿಯ ಸ್ಥಿತಿಯಲ್ಲಿ ಸಮಸ್ಯೆ ಇದ್ದು ಅಥವಾ ಲಗ್ನದ ಮೇಲೆ ವ್ಯತ್ಯಾಸ ಇದ್ದು ಅಂತಹ ಸಂದರ್ಭದಲ್ಲಿ ಕೇಂದ್ರ ತ್ರಿಕೋನದಲ್ಲಿ ಶುಭಗ್ರಹಗಳಿದ್ದಾಗ ಆ ಜಾತಕನಿಗೆ ಆರೋಗ್ಯ ಸಮಸ್ಯೆ ಇದ್ರೂ ಕೂಡ ಅದಕ್ಕೆ ಈಸಿಯಾಗಿ ಪರಿಹಾರಗಳು ಸಿಗುತ್ತೆ ಅಂತ, ಅದರಿಂದ ಹೊರಗಡೆ ಬರಲಿಕ್ಕೆ ಅನುಕೂಲ ಆಗತ್ತೆ. ನೆಕ್ಸ್ಟ್, ಲಗ್ನದಲ್ಲಿ ಅಶುಭ ಗ್ರಹಗಳಿದ್ದು ಲಗ್ನಾಧಿಪತಿ ಕೇಂದ್ರ ತ್ರಿಕೋನದಲ್ಲಿ ಸ್ಥಿತ ಇದ್ರೆ ರೋಗ ಬರುವುದು ಮತ್ತೆ ಪರಿಹಾರವೂ ಸಿಗುವುದು. ಈಗ ಇಲ್ಲಿ ಲಗ್ನದಲ್ಲಿ ಶನಿಗ್ರಹ ಇದ್ದು ಲಗ್ನಾಧಿಪತಿ ಹೋಗಿ 5ನೇ ಮನೆಯಲ್ಲಿ ತ್ರಿಕೋನ ಸ್ಥಾನದಲ್ಲಿ ಕೂತಿದ್ದಾನೆ. ಆಗ ಲಗ್ನ ಭಾವ ಸಮಸ್ಯೆಗೆ ಒಳಗಾಯಿತು, ಲಗ್ನಾಧಿಪತಿ ಶುಭನಾದ. ಆಗ ಏನಾಗುತ್ತೆ, ಲಗ್ನ ಭಾವದಲ್ಲಿ ಕೂತಿರ್ತಕ್ಕಂತಹ ಗ್ರಹದ ದಶಾಭುಕ್ತಿಯಲ್ಲಿ ಆರೋಗ್ಯ ಕೆಡುತ್ತೆ, ಲಗ್ನಾಧಿಪತಿಯ ದಶಾಭುಕ್ತಿಯಲ್ಲಿ ಪರಿಹಾರವೂ ಸಿಗುತ್ತೆ. ಇಲ್ಲಿ ಎರಡೂ ಸಾಧ್ಯತೆ ಇದೆ, ಮಿಶ್ರ ಫಲಗಳು ಸಿಗುತ್ತೆ ಅಂತ ಅರ್ಥ. ನೆಕ್ಸ್ಟ್, ಲಗ್ನ ಮತ್ತು ಚಂದ್ರರು ಅಶುಭ ಗ್ರಹಗಳ ಜೊತೆಯಲ್ಲಿದ್ದು ಅಥವಾ ಅಶುಭ ಗ್ರಹಗಳ ದೃಷ್ಟಿ ಇದ್ದು ಶುಭ ಗ್ರಹಗಳ ದೃಷ್ಟಿ ಇಲ್ಲದೆ ಇದ್ದಾಗ ಜಾತಕರಿಗೆ ದೇಹ ಸುಖ ಇರುವುದಿಲ್ಲ. ಅಂದರೆ ಲಗ್ನ ಮತ್ತು ಲಗ್ನಾಧಿಪತಿಯ ಮೇಲೆ ಮತ್ತು ಚಂದ್ರನ ಮೇಲೆ ಅಶುಭ ಗ್ರಹಗಳ ಪ್ರಭಾವವಿದ್ದು ಶುಭ ಗ್ರಹಗಳ ದೃಷ್ಟಿ ಇಲ್ಲದೆ ಇದ್ದಾಗ ಜಾತಕನಿಗೆ ಆರೋಗ್ಯ ಅಷ್ಟು ಚೆನ್ನಾಗಿ ಇರುವುದಿಲ್ಲ, ಸ್ವಲ್ಪ ವೀಕ್ ಇರ್ತಾರೆ. ಇಲ್ಲಿ ಲಗ್ನಾಧಿಪತಿ ಮತ್ತು ಉಚ್ಚ ಗ್ರಹವನ್ನು ಕನ್ಸಿಡರ್ ಮಾಡಲಿಕ್ಕೆ ಇಲ್ಲ. ಆಲ್ರೆಡಿ ನಾನು ಹೇಳಿದೆ ಅಲ್ವಾ, ಲಗ್ನಾಧಿಪತಿ ಅಶುಭ ಗ್ರಹ ಆಗಿದ್ರೂ ಸಹ ಆತನನ್ನು ಅಶುಭ ಅಂತ ಕನ್ಸಿಡರ್ ಮಾಡಬಾರ್ದು. ಹಾಗೆ ಉಚ್ಚ ಗ್ರಹವನ್ನು ಹೊರತುಪಡಿಸಿ.
ಅಶುಭ ಗ್ರಹಗಳು ಅಂದಾಗ ಯಾವ ಭಾವದಲ್ಲಿ, ಯಾವ ರಾಶಿಯಲ್ಲಿ, ಯಾವ ಸ್ಥಾನದಲ್ಲಿ ಗ್ರಹಗಳು ಕೂತಿದೆ ಅನ್ನೋದನ್ನು ಕೂಡ ಗಮನದಲ್ಲಿ ಇಟ್ಕೊಂಡಿರಬೇಕು. ನೆಕ್ಸ್ಟ್, ಚರರಾಶಿಯ ಲಗ್ನವಾಗಿ ಶುಭ ಗ್ರಹಗಳು ಲಗ್ನವನ್ನು ದೃಷ್ಟಿಸಿದರೆ ಜಾತಕರು ಕೀರ್ತಿವಂತರು, ಯಶಸ್ವಿಗಳು ಮತ್ತು ಸಂಸಾರ ಸುಖವನ್ನು ಅನುಭವಿಸುವಂಥವರು, ಹಾಗೆ ಆರೋಗ್ಯವಂತರು ಆಗಿರ್ತಾರೆ. ಚರರಾಶಿಗಳು ಯಾವುದೆಲ್ಲ ಹೇಳಿ? ಮೇಷ, ಕರ್ಕಾಟಕ, ತುಲ, ಮಕರ. ಇದರಲ್ಲಿ ನಿಮ್ಮದು ಯಾವುದಾದರೂ ಲಗ್ನ ಆಗಿ ಶುಭಗ್ರಹದ ದೃಷ್ಟಿ ಲಗ್ನದ ಮೇಲೆ ಇದ್ದರೆ, ಗುರು, ಶುಕ್ರ, ಶುಭ ಬುಧ, ಶುಭ ಚಂದ್ರ ಇದರಲ್ಲಿ ಯಾರದಾದರೂ ದೃಷ್ಟಿ ಲಗ್ನದ ಮೇಲೆ ಇದ್ದರೆ ಆ ಜಾತಕರಿಗೆ ಕೀರ್ತಿ ಸಿಗುತ್ತೆ, ಸಕ್ಸಸ್ ಸಿಗುತ್ತೆ, ಸಂಸಾರದ ಸುಖ ಸಿಗುತ್ತೆ. ಮನೆ ಇರ್ಬೋದು, ಹೆಂಡತಿ ವಿಚಾರದಲ್ಲಿ ಇರ್ಬೋದು, ಮಕ್ಕಳ ವಿಚಾರದಲ್ಲಿ ಇರ್ಬೋದು, ಅಣ್ಣ ತಮ್ಮಂದಿರ ಸುಖ ಇರಬಹುದು, ತಂದೆ ತಾಯಿ ವಿಚಾರದಲ್ಲಿ ಇರ್ಬೋದು, ಸುಖ ಜೀವನ ಸಿಗುತ್ತೆ. ಅದರ ಜೊತೆಗೆ ಆರೋಗ್ಯನೂ ಚೆನ್ನಾಗಿರ್ಬೇಕಲ್ವ? ಈ ಒಂದು ಕಾಂಬಿನೇಷನ್ ಇದ್ದರೆ ಅವರು ಆರೋಗ್ಯವಂತರು ಆಗಿರ್ತಾರೆ. ನೆಕ್ಸ್ಟ್, ಲಗ್ನದಲ್ಲಿ ಚಂದ್ರ, ಗುರು, ಶುಕ್ರ, ಬುಧ ಇದ್ದು ಲಗ್ನಾಧಿಪತಿ ಕೇಂದ್ರದಲ್ಲಿ ಇದ್ದರೆ ಜಾತಕರು ರಾಜಲಕ್ಷಣ ಉಳ್ಳವರಾಗಿರ್ತಾರೆ. ಅಂದರೆ ಲಗ್ನದಲ್ಲಿ ಚಂದ್ರ, ಗುರು, ಶುಕ್ರ, ಬುಧ ಈ ನಾಲ್ಕು ಗ್ರಹಗಳಿದ್ದು ಲಗ್ನಾಧಿಪತಿ ಕೇಂದ್ರದಲ್ಲಿ ಇದ್ದರೆ ಅವರು ಈಗ ರಾಜ್ಯವನ್ನು, ದೇಶವನ್ನು ಆಳುವಂಥವರೇ ರಾಜರು ಅಲ್ವಾ? ಅಂತಹ ಒಂದು ಉನ್ನತ ಮಟ್ಟಕ್ಕೆ ತಲುಪುವಂತಹ, ಆ ರೀತಿಯ ಒಳ್ಳೆಯ ಸ್ಥಾನಮಾನ ಗಳಿಸುವಂತಹ ಯೋಗ ಹೊಂದಿರತಕ್ಕಂಥವರಾಗಿರ್ತಾರೆ. ಅಥವಾ ಸಣ್ಣ ಮಟ್ಟದಲ್ಲಿ ಉನ್ನತ ಅಧಿಕಾರದಲ್ಲಿ ಇರ್ತಾರೆ. ಅವರ ಕೈ ಕೆಳಗೆ ತುಂಬ ಜನ ಕೆಲಸ ಮಾಡ್ತಾ ಇರ್ತಾರೆ, ಫೆಸಿಲಿಟೀಸ್ ಇರುತ್ತೆ, ಅವರಿಗೋಸ್ಕರ ಬಂಗಲೆ ಸಿಗ್ಬೋದು, ಗೌರ್ಮೆಂಟಿಂದ ವೆಹಿಕಲ್ ಸಿಗ್ಬೋದು. ಆ ರೀತಿಯ ಉನ್ನತ ಹುದ್ದೆಯಲ್ಲಿದ್ದು ಆಳು ಕಾಳುಗಳ ಸೌಲಭ್ಯವನ್ನು ಹೊಂದಿರತಕ್ಕಂತಹ ವ್ಯಕ್ತಿಗಳಾಗಿರ್ತಾರೆ. ಈಗ ನಾನು ಲಗ್ನದ ಬಗ್ಗೆ ಕೆಲವೊಂದು ಪಾಯಿಂಟ್ಸ್ ಹೇಳಿದೆ. ಬಹಳಷ್ಟು ಜನರಿರ್ತಾರೆ, ಅವರು ಮುಟ್ಟಿದೆಲ್ಲ ಚಿನ್ನ ಆಗ್ತಾ ಇರುತ್ತೆ, ಅವರಿಗೆ ವಿಶೇಷವಾದಂತಹ ಲಕ್ ಇರುತ್ತೆ. ಇನ್ನು ಕೆಲವೊಬ್ಬರಿಗೆ ಬ್ಯಾಡ್ ಲಕ್ ಇರುತ್ತೆ, ಜೀವನದಲ್ಲಿ ಅವರಿಗೆ ಕಷ್ಟ ಕಾರ್ಪಣ್ಯಗಳು ಎದುರಾಗ್ತಾ ಇರುತ್ತೆ, ಅವರು ಮಾಡುವ ಪ್ರತಿಯೊಂದು ಕೆಲಸದಲ್ಲಿ ಅಡೆತಡೆ ಉಂಟಾಗುತ್ತೆ. ಇನ್ನು ಕೆಲವೊಬ್ಬರು ಮಿಡ್ಲ್ ಲೆವೆಲಲ್ಲಿ ಇರ್ತಾರೆ. ಇದೆಲ್ಲ ಕೂಡ ನಮ್ಮ ಜಾತಕದಲ್ಲಿ ಗ್ರಹಗಳ ಪೊಸಿಷನ್ ಮೇಲೆ ಡಿಪೆಂಡ್ ಆಗುತ್ತೆ. ಕೆಲವೊಬ್ಬರಿಗೆ ಲಗ್ನಾಧಿಪತಿ ಕೇಂದ್ರ ತ್ರಿಕೋನದಲ್ಲಿ ಇರ್ತಾನೆ, ಶುಭ ಗ್ರಹಗಳು ಕೂಡ ಕೇಂದ್ರ ತ್ರಿಕೋನದಲ್ಲಿ ಇರ್ತವೆ, ಆಗ ಅವರಿಗೆ ವಿಶೇಷವಾದಂತಹ ಲಕ್ ಇರುತ್ತೆ. ಕೆಲವೊಬ್ಬರ ಜಾತಕದಲ್ಲಿ ಲಗ್ನಾಧಿಪತಿ ಮತ್ತು ಲಗ್ನ ಭಾವ ಅಶುಭ ಗ್ರಹಗಳಿಂದ ಕೂಡಿರುತ್ತೆ ಅಥವಾ ಅಶುಭ ಗ್ರಹಗಳಿಂದ ದೃಷ್ಟಿಸಲ್ಪಡುತ್ತೆ, ಅಂಥವರಿಗೆ ಬ್ಯಾಡ್ ಲಕ್ ಇರುತ್ತೆ. ಇನ್ನು ಕೆಲವೊಬ್ಬರಿಗೆ ಲಗ್ನದ ಮೇಲೆ ಶುಭ ದೃಷ್ಟಿ, ಲಗ್ನಾಧಿಪತಿಯ ಮೇಲೆ ಅಶುಭ ದೃಷ್ಟಿ, ಅಥವಾ ಲಗ್ನಾಧಿಪತಿಯ ಜೊತೆಗೆ ಶುಭ ಗ್ರಹಗಳು, ಲಗ್ನದಲ್ಲಿ ಅಶುಭ ಗ್ರಹಗಳು, ವೈಸ ವರ್ಸ, ಆಗ ಒಂದು ಮಿಡಲ್ ಲೆವೆಲಲ್ಲಿ ಉಳ್ಕೊಂಡ್ಬಿಡ್ತಾರೆ. ಸೊ ನಾನಿವತ್ತು ಲಗ್ನ ಭಾವದ ಬಗ್ಗೆ ಜನರಲ್ ಆಗಿ ಕೆಲವೊಂದು ವಿಚಾರಗಳನ್ನು ಹೇಳಿದ್ದೀನಿ. ಅದನ್ನು ನಿಮ್ಮ ಜಾತಕಕ್ಕೆ ಅಪ್ಲೈ ಮಾಡಿಕೊಂಡು ಯಾವ ಪಾಯಿಂಟ್ಸ್ ಮ್ಯಾಚ್ ಆಗುತ್ತೆ ಅಂತ ನೋಡ್ಕೊಳ್ಳಿ. ಸೊ ಇದಿಷ್ಟು ಇವತ್ತಿನ ಸಂಚಿಕೆ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೇನೆ. ಎಲ್ರಿಗೂ ಒಳ್ಳೆಯದಾಗಲಿ.